ನಮ್ಮೆಲ್ಲ ರೈತ ಬಂಧುಗಳೇ, ನಮಸ್ಕಾರ. ಪ್ರಾಮಾಣಿಕವಾಗಿ ಯೋಚನೆ ಮಾಡೋಣ. ಪ್ರತಿ ವರ್ಷ ನಮ್ಮ ರೈತರನ್ನು ಕಾಡುವ ಅತಿದೊಡ್ಡ ಚಿಂತೆ ಯಾವುದು? ಹಾಲಿನ ಬೆಲೆನಾ? ಇಲ್ಲ, ಖಂಡಿತ ಇಲ್ಲ. ಅದು ಮೇವಿನ ಚಿಂತೆ ಅಲ್ವಾ? ಮಳೆಗಾಲ ಮುಗಿತಿದ್ದ ಹಾಗೆ ಹಸಿರು ಮಾಯವಾಗತ್ತೆ, ಒಣ ಮೇವಿನ ಬೆಲೆ ಆಕಾಶಕ್ಕೆ ಹೋಗತ್ತೆ. ಆಗ ನಮ್ಮ ಮನೆಯ ಲಕ್ಷ್ಮಿಯಂತಿರೋ ಆಕಳು ಒಂದು ಆಸ್ತಿಯ ಬದಲು ಒಂದು ಖರ್ಚು ಅಂತ ಅನ್ಸೋಕೆ ಶುರುವಾಗುತ್ತೆ. ಆದ್ರೆ ಇವತ್ತು ಆ ಚಿಂತೆಯನ್ನ ಶಾಶ್ವತವಾಗಿ ದೂರ ಮಾಡೋ ಒಂದು ಸರಳ ದಾರಿಯನ್ನ ನೋಡೋಣ. ಈ ಒಣಗಿದ ನೆಲ, ಈ ಬಿರುಕು ಬಿಟ್ಟ ಭೂಮಿ, ಇದನ್ನ ನೋಡ್ದಾಗೆಲ್ಲ ಮನ್ಸಲ್ಲೊಂದ್ ರೀತಿ ಭಯ ಶುರುವಾಗುತ್ತಲ್ವಾ, ಅಯ್ಯೋ ಮುಂದೇನ್ ಮಾಡೋದು ಅಂತ. ಆದ್ರೆ ಆ ಚಿಂತೆ ಇನ್ನು ಮುಂದೆ ಖಂಡಿತ ಬೇಡ. ಯಾಕಂದ್ರೆ ಇವತ್ತು ನಾನ್ ಹೇಳೋ ಈ ಸರಳ ಯೋಜನೆಯನ್ನ ಸರಿಯಾಗಿ ಅರ್ಥ ಮಾಡ್ಕೊಂಡ್ರೆ ಬೇಸಿಗೆಯ ಬಿಸಿಲಲ್ಲೂ ನಮ್ಮ ಹಸು ಹಸಿರಾಗಿರುತ್ತೆ, ನಮ್ಮ ಮನ್ಸು ನಿಶ್ಚಿಂತೆಯಿಂದ ಇರುತ್ತೆ. ಸರಿ, ಹಾಗಾದ್ರೆ ವಿಷಯಕ್ಕೆ ಬರೋಣ ಬನ್ನಿ. ಸಾಮಾನ್ಯವಾಗಿ ನಾವು ಮೇವನ್ನ ಒಂದು ಖರ್ಚು ಅಂತಾನೆ ನೋಡ್ತೀವಿ. ಆದ್ರೆ ಅಸಲಿ ರಹಸ್ಯ ಇರೋದೇ ಇಲ್ಲಿ. ಚೆನ್ನಾಗಿ ಸಾಕಿನ ಒಂದು ದೇಸಿ ಹಸು ಕೇವಲ ಹಾಲು ಕೊಡುವ ಯಂತ್ರ ಅಲ್ಲ, ಅವಳು ನಮ್ಮ ಇಡೀ ಜಮೀನನ್ನೇ ನಡೆಸೋ ಒಂದು ಫ್ಯಾಕ್ಟರಿ. ಅವಳು ಕೊಡೋ ಸಗಣಿ ಮತ್ತು ಗಂಜಲ ಅದು ನಮ್ಮ ಮಣ್ಣಿಗೆ ದ್ರವರೂಪದ ಚಿನ್ನ. ಒಳ್ಳೆ mevu ಕೊಟ್ರೆ ಅವಳು ನಮ್ಗೆ ಒಳ್ಳೆ ಚಿನ್ನವನ್ನೇ ಕೊಡ್ತಾಳೆ. ಹಾಗಿದ್ರೆ ಒಂದು ಹಸುವಿಗೆ ಅಸಲಿಗೆ ಬೇಕಾದದ್ದು ಏನು? ಜಾಸ್ತಿ ತಲೆ ಕೆಡಿಸ್ಕೊಳ್ಳೋದು ಬೇಡ. ಉತ್ತರ ತುಂಬಾನೇ ಸರಳ. ಒಂದು ದೊಡ್ಡ ದೇಸಿ ಹಸುವಿಗೆ ಪ್ರತಿದಿನ ಸುಮಾರು ಹದಿನೈದರಿಂದ ಇಪ್ಪತ್ತು ಕಿಲೋ ಹಸಿರು mevu, ಜೊತೆಗೆ ಒಂದು ಆರು ಕಿಲೋ ಒಣಮೇವು ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ಬೇಕಾದಷ್ಟು ಶುದ್ಧವಾದ ನೀರು. ಈ ಮೂರು ವಿಷಯಗಳನ್ನ ನೆನ್ಪಲ್ಲಿಟ್ಕೊಂಡ್ರೆ ಅರ್ಧ ಯುದ್ಧ ಗೆದ್ದ ಹಾಗೆ. ಹೆಚ್ಚಿನ ರೈತರು ಎಡವೋದೆಲ್ಲಿ ಗೊತ್ತಾ? ಅವರು ಒಂದೇ ಒಂದು ಮೂಲದ ಮೇಲೆ ಅವಲಂಬಿತರಾಗಿರ್ತಾರೆ. ಮಳೆ ಬಂದ್ರೆ hullu, ಇಲ್ಲದಿದ್ರೆ ಏನೂ ಇಲ್ಲ. ಆದ್ರೆ ಜಾಣ ರೈತರು ಪ್ರತಿದಿನ ಮೇವಿಗಾಗಿ ಹುಡುಕಾಟ ನಡ್ಸಲ್ಲ. ಅವ್ರು ಮಾಡೋದು ಒಂದೇ, ವರ್ಷಕ್ಕೊಮ್ಮೆ ಪ್ಲಾನ್. ಆ ರಹಸ್ಯನೇ ಈ ಮೂರು ಮೇವಿನ ಬ್ಯಾಂಕುಗಳು. ನಾವು ದುಡ್ಡನ್ನ ಹೇಗೆ ಬೇರೆ ಬೇರೆ ಬ್ಯಾಂಕ್ ಖಾತೆಗಳಲ್ಲಿಡ್ತೀವೋ ಹಾಗೆ ಮೇವನ್ನು ಕೂಡ ಮೂರು ಬ್ಯಾಂಕುಗಳಲ್ಲಿಡ್ಬೇಕು. ಮೊದಲನೇದು ನಮ್ಮ ಸೇವಿಂಗ್ಸ್ ಅಕೌಂಟ್ ಇದ್ದ ಹಾಗೆ. ಇದು ಹಸಿರು ಬ್ಯಾಂಕ್. ನೇಪಿಯರ್ hullu, ಮೆಕ್ಕೆಜೋಳ ಅಥವಾ ಬರ್ಸೀಮ್ನಂತಹ ತಾಜಾ mevu ಹಸುವಿಗೆ ತಕ್ಷಣ ಶಕ್ತಿ ಮತ್ತು ವಿಟಮಿನ್ ಕೊಡುತ್ತೆ. ಹಾಲ್ ಕರಿಯೋ ಹಸುವಿಗೆ ಇದು ದಿನವೂ ಬೇಕೇ ಬೇಕು. ಎರಡನೇದು ನಮ್ಮ ಫಿಕ್ಸೆಡ್ ಡೆಪಾಸಿಟ್ ಇದ್ದಾಗೆ. ಇದು ಒಣ ಬ್ಯಾಂಕ್. ಭತ್ತದ hullu, ರಾಗಿ ಹುಲ್ಲಿನಂತಹ ಒಣ mevu ಹಸುವಿನ ಜೀರ್ಣಕ್ರಿಯೆಗೆ, ಅಂದ್ರೆ ಹೊಟ್ಟೆ ಸರಿ ಇಲ್ಲೋದಕ್ಕೆ ತುಂಬಾನೇ ಮುಖ್ಯ. ಇದು ನಮ್ಮತ್ರ ಯಾವಾಗ್ಲೂ ಸುರಕ್ಷಿತವಾಗಿರ್ಬೇಕು. ಕಷ್ಟದ ಸಮಯದಲ್ಲಿ ಇದೇ ಕೈ ಹಿಡಿಯೋದು. ಇನ್ನು ಮೂರನೇದು, ಇದು ಬಹಳ ಮುಖ್ಯವಾದದ್ದು, ನಮ್ಮ ಎಮರ್ಜೆನ್ಸಿ ಫಂಡ್, silage bank. ಮಳೆಗಾಲದಲ್ಲಿ ಹೆಚ್ಚಾಗಿ ಸಿಗೋ ಹಸಿರು ಮೇವನ್ನ ವೇಸ್ಟ್ ಮಾಡದೆ ಅದನ್ನ ಒಂದು ವಿಶೇಷ ರೀತಿಯಲ್ಲಿ ಕಾಪಾಡಿ ಇಡೋದೇ silage. ಬೇಸಿಗೆಯಲ್ಲಿ ಒಂದು ಕಡ್ಡಿ ಹಸಿರು ಸಿಗದಿದ್ದಾಗ ಈ ಬ್ಯಾಂಕ್ ನಮ್ಮ ನಿಜವಾದ ಹೀರೋ ಆಗುತ್ತೆ. ಸರಿ, ಈ ಮೂರು ಬ್ಯಾಂಕ್ಗಳನ್ನ ವರ್ಷಪೂರ್ತಿ ಹೇಗೆ ತುಂಬಿಸೋದು, ಹೇಗೆ ಬಳಸೋದು ಅಂತ ಈಗ ಒಂದೊಂದಾಗಿ ನೋಡೋಣ ಬನ್ನಿ. ಪ್ರತಿಯೊಂದು ಸೀಸನ್ಗೂ ಒಂದು ಸಿಂಪಲ್ ಪ್ಲಾನ್ ಇದೆ.
ಮಳೆಗಾಲ ಅಂದ್ರೆ ಕೇಳಬೇಕಾ, ಅದೇ ಸಮೃದ್ಧಿಯ ಕಾಲ. ಈ ಟೈಮ್ನಲ್ಲಿ ಮೆಕ್ಕೆಜೋಳ, ಜೋಳದಂತಹ ಮೇವಿನ ಬೆಳೆ ಬೆಳೆಯಿರಿ. ಇಲ್ಲಿ ಒಂದು ಚಿಕ್ಕ ಟ್ರಿಕ್ ಏನಂದ್ರೆ, ಎಲ್ಲಾ ಬೀಜವನ್ನ ಒಂದೇ ದಿನ ಬಿತ್ಬೇಡಿ. ಪ್ರತಿ ಹದಿನೈದು ದಿನಕ್ಕೊಮ್ಮೆ ಸ್ವಲ್ಪ ಸ್ವಲ್ಪ ಬಿತ್ತನೆ ಮಾಡಿ. ಇದರಿಂದ ನಿರಂತರವಾಗಿ ಎಳೆಯ mevu ಸಿಗ್ತಾನೇ ಇರುತ್ತೆ. ಮತ್ತು ನೆನ್ಪಿಡಿ, ಇದು ತುಂಬಾನೇ ಮುಖ್ಯ, ಹೆಚ್ಚುವರಿಯಾಗಿ ಸಿಕ್ಕಿದ್ದನ್ನೆಲ್ಲ silage ಮಾಡಿ ನಮ್ಮ ಎಮರ್ಜೆನ್ಸಿ ಬ್ಯಾಂಕನ್ನು ಈಗ್ಲೇ ಫುಲ್ ಮಾಡಿಬಿಡಿ. ಚಳಿಗಾಲ ಬಂದಾಗ ಹಸುವಿಗೆ ತನ್ನ ಶರೀರವನ್ನ ಬೆಚ್ಚಗೆ ಇಟ್ಕೊಳ್ಳೋಕೆ ಮತ್ತು ಒಳ್ಳೆ ಹಾಲು ಕೊಡೋಕೆ ಪ್ರೋಟೀನ್ ಜಾಸ್ತಿ ಬೇಕು. ಈ ಸಮಯದಲ್ಲಿ ಬರ್ಸೀಮ್ ಮತ್ತು ಓಟ್ಸ್ ಬೆಳೆಯೋದು ಉತ್ತಮ. ಬರ್ಸೀಮನ್ನ ಮೇವಿನ ಬಾದಾಮಿ ಅಂತಾನೆ ಕರೀತಾರೆ. ಯಾಕಂದ್ರೆ ಇದು ಹಾಲಿನ ಗುಣಮಟ್ಟವನ್ನ, ಅದ್ರಲ್ಲೂ ಕೊಬ್ಬಿನ ಅಂಶವನ್ನ ಹೆಚ್ಚಿಸಿ ಹಾಲನ್ನ ದಪ್ಪ ಮತ್ತೆ ಕೆನೆಭರಿತ ಮಾಡುತ್ತೆ. ಬೇಸಿಗೆ, ಅಬ್ಬಾ, ಇದೆ ಅಲ್ವಾ ನಿಜವಾದ ಪರೀಕ್ಷೆಯ ಸಮಯ? ಆದ್ರೆ ಚಿಂತೆ ಬೇಡ, ಯಾಕಂದ್ರೆ ನಾವದಾಗ್ಲೇ ಪ್ಲಾನ್ ಮಾಡಿದ್ದೀವಿ. ಈ ಸಮಯದಲ್ಲಿ ನಮ್ಮ ಇನ್ಶೂರೆನ್ಸ್ ಪಾಲಿಸಿ ತರ ಇರೋ ನೇಪಿಯರ್ hullu ಕೈ ಹಿಡಿಯುತ್ತೆ. ಅದ್ರ ಜೊತೆಗೆ ಮಳೆಗಾಲದಲ್ಲಿ ಕಷ್ಟಪಟ್ಟು ತುಂಬಿಸಿದ್ದ silage ಬ್ಯಾಂಕನ್ನು ತೆರೆಯೋ ಸಮಯವಿದು. ಹೊರಗಡೆ ಎಲ್ಲ ಒಣಗಿದ್ರೂ ನಮ್ಮ ಹಸುವಿಗೆ ಮಾತ್ರ ಹಸಿರು ಮೇವಿನ ಔತಣ. ಈ silage ಅನ್ನೋ ಪದ ಕೇಳಿ ಹೆದರ್ಬೇಡಿ, ಇದೇನೋ ರಾಕೆಟ್ ಸೈನ್ಸ್ ಅಲ್ಲ. ಸರಳವಾಗಿ ಹೇಳೋದಾದ್ರೆ ಇದು ನಮ್ಮ ಮೇವಿನ ಉಪ್ಪಿನಕಾಯಿ ಇದ್ದಾಗೆ ಅಷ್ಟೇ. ಹಸಿರು ಮೇವನ್ನ ಅದರ ಪೋಷಕಾಂಶಗಳು ಹಾಳಾಗ್ದಂತೆ, ಗಾಳಿ ಆಡ್ದ ಹಾಗೆ ಮುಚ್ಚಿಟ್ಟು ಕಾಪಾಡುವುದೇ silage. ಇದು ತಿಂಗಳುಗಟ್ಲೆ ತಾಜಾ ಮೇವಿನಷ್ಟೇ ಪೌಷ್ಟಿಕವಾಗಿ ಇರುತ್ತೆ. ಇದನ್ ಮಾಡೋದುದೆಯಲ್ಲ ತುಂಬಾನೇ ಸುಲಭ. ಬರೀ ನಾಲ್ಕೇ ನಾಲ್ಕು ಸ್ಟೆಪ್ಸ್. ಒಂದು, ಮೆಕ್ಕೆಜೋಳ ಅಥವಾ ಜೋಳದ ತೆನೆಯ ಸಮೇತ ಸಣ್ಣಗೆ ಕತ್ತರಿಸಿ. ಎರಡು, ಅದನ್ನ ಒಂದು ಗುಂಡಿಯಲ್ಲಿ ಅಥವಾ ದೊಡ್ಡ ಪ್ಲಾಸ್ಟಿಕ್ ಚೀಲದಲ್ಲಿ ಸ್ವಲ್ಪನೂ ಗಾಳಿ ಉಳಿಯದಂತೆ ಚೆನ್ನಾಗಿ ಒತ್ತಿ ತುಂಬಿ. ಮೂರು, ಮಳೆ ಮತ್ತು ಬಿಸಿಲು ಬೀಳದಂತೆ, ಗಾಳಿಯಾಡದಂತೆ ಸೀಲ್ ಮಾಡಿ. ನಾಲ್ಕು, ಸುಮಾರು ಒಂದು ನಲವತ್ತೈದು ದಿನ ಹಾಗೆ ಬಿಟ್ಟುಬಿಡಿ. ನಂತರ ತೆಗ್ದು ನೋಡಿದ್ರೆ ಸಿಹಿಯಾದ ಪರಿಮಳ ಬರುವ, ಹಸುಗಳಿಷ್ಟಪಟ್ಟು ತಿನ್ನೋ ಮೇವಿನ ಉಪ್ಪಿನಕಾಯಿ ರೆಡಿ. ಈಗ ನಮ್ಮ ಹಿರಿಯರು, ಅಂದ್ರೆ ನಮ್ಮ ಅಜ್ಜ ತಾತಂದ್ರು ಅನುಭವದಿಂದ ಕಲಿತ ಕೆಲವು ಸರಳವಾದ ಆದ್ರ ಬಹಳ ಮುಖ್ಯವಾದ ನಿಯಮಗಳನ್ನ ನೋಡೋಣ. ಇದೆಲ್ಲ ಪುಸ್ತಕದಲ್ಲಿ ಸಿಗಲ್ಲ, ಅನುಭವದಿಂದ ಬಂದ ಜ್ಞಾನ. ಇಲ್ಲಿ ಕೆಲವು ಮುಖ್ಯ ನಿಯಮಗಳಿವೆ. ಮೊದಲನೇದಾಗಿ, ಮೇವನ್ನ ಯಾವಾಗ್ಲೂ ಸಣ್ಣಗೆ ಕತ್ತರಿಸಿ ಕೊಡಿ. ಇದರಿಂದ ಜೀರ್ಣ ಆಗೋದು ಸುಲಭ, mevu ಕೂಡ ವೇಸ್ಟ್ ಆಗಲ್ಲ. ಒಂದೇ ತರದ mevu ಕೊಡೋ ಬದಲು ಬೇರೆ ಬೇರೆ ಮೇವನ್ನ ಮಿಕ್ಸ್ ಮಾಡಿ. ಆದ್ರೆ ನೆನಪಿಡಿ, ಇದ್ದಕ್ಕಿದ್ದಂತೆ ಆಹಾರ ಬದಲಾಯಿಸಬೇಡಿ, ಹಸುವಿನ ಹೊಟ್ಟೆಗೆ ಹೊಂದ್ಕೊಳ್ಳೋಕೆ ಟೈಮ್ ಬೇಕು. ಎಲ್ಲಕ್ಕಿಂತ ಮುಖ್ಯವಾಗಿ, ಬೂಸ್ಟ್ ಹಿಡ್ದ ಅಥವಾ ಕೆಟ್ಟ ವಾಸನೆ ಬರೋ ಆಹಾರವನ್ನ ಯಾವತ್ತೂ ಕೊಡ್ಲೇಬಾರ್ದು, ಅದು ವಿಷ ಆಗ್ಬೋದು. ನಾವು ಶುರುವಿನಲ್ಲಿ ಮಾತಾಡ್ದಲ್ವಾ, mevu ಅನ್ನೋದು ಕೇವಲ ಖರ್ಚಲ್ಲ, ಅದೊಂದು ಹೂಡಿಕೆ ಅಂತ. ಆ ಹೂಡಿಕೆ ನಮ್ ಇಡೀ ಜಮೀನನ್ನೇ ಹೇಗೆ ಚಿನ್ನದ ಗಣಿ ಮಾಡುತ್ತೆ ಅಂತ ಈಗ ನೋಡೋಣ ಬನ್ನಿ.
ಈ ಚಕ್ರವನ್ನ ಒಮ್ಮೆ ನೋಡಿ, ಎಷ್ಟು ಸರಳವಾಗಿದೆ. ಸಮತೋಲಿತ ಆಹಾರದಿಂದ ಹಸುವಿನ ಸಗಣಿ ಮತ್ತು ಗಂಜಲದಲ್ಲಿ ಕೋಟ್ಯಾಂತರ ಉಪಯುಕ್ತ ಸೂಕ್ಷ್ಮಜೀವಿಗಳಿರ್ತವೆ. ಅದೇ ನಮ್ಮ ಜಮೀನಿನ ಅಸಲಿ ಚಿನ್ನ. ಆ ಒಳ್ಳೆ ಸಗಣಿ ಗಂಜಲದಿಂದ ಏನೆಲ್ಲ ಮಾಡ್ಬೋದು ಗೊತ್ತಾ? ಅದ್ರಿಂದ ಶಕ್ತಿಯುತವಾದ ಜೀವಾಮೃತವನ್ನ, ಅಂದ್ರೆ ನಮ್ಮ ಮಣ್ಣಿಗೆ ಜೀವ ಕೊಡೋ ದ್ರವಗೊಬ್ಬರವನ್ನ ಮಾಡ್ಬೋದು. ಅದ್ರಿಂದಲೇ ತ್ಯಾಜ್ಯವನ್ನ ಕಪ್ಪು ಚಿನ್ನವಾಗಿ ಬದಲಿಸೋ ಅತ್ಯುತ್ತಮ ಎರೆಹುಳು ಗೊಬ್ಬರವನ್ನ ತಯಾರಿಸ್ಬೋದು. ಇದ್ರಿಂದ ರಾಸಾಯನಿಕ ಗೊಬ್ಬರದ ಖರ್ಚು ಕಮ್ಮಿಯಾಗಿ ನಮ್ಮ ಜಮೀನು ಆರೋಗ್ಯಕರ ಮತ್ತು ಫಲವತ್ತಾಗತ್ತೆ. ಸರಿ, ನೇರವಾಗಿ ದುಡ್ಡಿನ ಮಾತಿಗೆ ಬರೋಣ. ಈ ರೀತಿ ನಮ್ಮದೇ ಮೇವನ್ನ ನಾವೇ ಬೆಳೆದ್ರೆ ಹೊರಗಡೆಯಿಂದ ತರುವ ಆ ದುಬಾರಿ ಹಿಂಡಿ, ಬೂಸಾ ಇದೆಯಲ್ಲ, ಅದರ ಖರ್ಚಿನಲ್ಲಿ ಕಮ್ಮಿ ಅಂದ್ರೂ ಹದಿನೈದರಿಂದ ಇಪ್ಪತ್ತೈದು ಪರ್ಸೆಂಟ್ ಉಳಿಸ್ಕೋಬೋದು. ಯೋಚನೆ ಮಾಡಿ, ಇದು ಸಣ್ಣ ದುಡ್ಡೇನಲ್ಲ. ಹಾಗಾಗಿ ನಮ್ಮ ಮನೆಯಲ್ಲಿರುವ ಹಸುವನ್ನ ಯಾವತ್ತೂ ಒಂದು ಖರ್ಚು ಅಂತ ನೋಡೋದು ಬೇಡ. ಅವಳು ನಮ್ಮ ಮನೆಯ, ನಮ್ಮ ಜಮೀನಿನ ಸಮೃದ್ಧಿಯ ಹೃದಯ ಇದ್ದಾಗೆ. ಅವಳ ಹೊಟ್ಟೆ ತುಂಬಿದ್ರೆ ನಮ್ಮ ಜಮೀನು ಹಸಿರಾಗಿರುತ್ತೆ, ನಮ್ಮ ಮನೆ ಸಮೃದ್ಧಿಯಿಂದ ತುಂಬಿರುತ್ತೆ. ನೋಡಿ, ಈ ಇಡೀ ಮಾತುಕತೆಯ ಸಾರಾಂಶ ಇಷ್ಟೇ. ಬೇಸಿಗೆಯಲ್ಲಿ ಚಿಂತೆ ಇಲ್ಲದೆ ಇರೋದಕ್ಕೆ ರಹಸ್ಯ ಏನಂದ್ರೆ ಹೆಚ್ಚು hullu ಹುಡುಕೋದಲ್ಲ, ಬದಲಾಗಿ ಮಳೆಗಾಲದಲ್ಲೇ ನಮ್ಮ ಆ ಮೂರು ಮೇವಿನ ಬ್ಯಾಂಕ್ಗಳನ್ನ ಜಾಣತನದಿಂದ ಕಟ್ಟೋದು. ಹಾಗಾದ್ರೆ ಮೊದಲ ಹೆಜ್ಜೆ ಇಡಲು ಸಿದ್ಧರಾಗೋಣ್ವೆ? ನಮ್ಮ ಜಮೀನಿನಲ್ಲಿ ಒಂದು ಸಣ್ಣ ಹಸಿರು ಬ್ಯಾಂಕ್ ನಿರ್ಮಿಸುವುದರಿಂದ ಶುರು ಮಾಡೋಣ್ವಾ? ಈ ಮಳೆಗಾಲದಲ್ಲಿ ಮೊದಲ ಸೈಲೇಜ್ ಬ್ಯಾಂಕ್ ಶುರು ಮಾಡೋಣ್ವಾ? ಅಥವಾ ನಮ್ಮ ಹಸುವಿನ ಸಗಣಿಯಿಂದ ಜೀವಾಮೃತ ತಯಾರಿಸೋಕೆ ಶುರು ಮಾಡೋಣ್ವಾ? ಮೊದಲ ಹೆಜ್ಜೆ ಯಾವುದು ಅಂತ ಯೋಚನೆ ಮಾಡೋಣ. ನಮ್ಮ hasu ನಮ್ಗಾಗಿ ಕಾಯ್ತಾ ಇದೆ. ಈ ಮಾಹಿತಿ ಉಪಯೋಗಕ್ಕೆ ಬಂತು ಅನ್ಸಿದ್ರೆ ನಮ್ಮ ಬೇರೆ ರೈತ ಬಂಧುಗಳ ಜೊತೆಗೂ ಹಂಚ್ಕೊಳ್ಳೋಣ. ಒಟ್ಟಾಗಿ ನಮ್ಮ ಜಮೀನುಗಳನ್ನ ಮತ್ತೆ ಸಮೃದ್ಧಿ ಮಾಡೋಣ. ಈ ರೀತಿ ಉಪಯುಕ್ತ ಮಾಹಿತಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ನಮಸ್ಕಾರ.